ಬಸವರಾಜ ಮಾರ್ಗತಿಯವರು ಅಣ್ಣವರಿಗೂ ಕೂಡ ನಮನಗಳನ್ನು ಸಲ್ಲಿಸುತ್ತೇನೆ. ನಮ್ಮ ರಾಜು ಗುಡಿಮನೆಯವರು ಅಧ್ಯಕ್ಷರಾಗಿದ್ದಾರೆ. ಅಷ್ಟೇ ಅಲ್ಲ, ನಾವು ತಾಯಿ ಹೆಸರಲ್ಲೇ ಕೊಟ್ಟಿದ್ದಾರೆ. ಜೋರ
ಹೆಸರು ಪಂಚಾಕ್ಷರ, ಜಯವಾಗಲಿ ಎಂದು ಹರಸಿದ
ಈ ಬಡಾವಣೆಯೊಳಗೆ ಈಶ್ವರ ಗುಡಿ ಬರೀ ಚಂದಾವರಿಯವರು ಮಾಡಿದ ಗರ್ಭಗುಡಿ ಮಾತ್ರ ಇತ್ತು. ತಾವೇನ್ ಭಕ್ತಾದಿಗಳು ಪ್ರತಿ ಪುರಾಣ ಹಚ್ಚಿದ್ವಿ ನಾವು. ಮೊದಲಿಗೆ ನಾವು ಪುಟ್ಟಜ್ಜವರ ಪುರಾಣ ಹಚ್ಚಿದ್ವಿ ಇಲ್ಲೇ. ಆ ಟೈಮ್ದಲ್ಲಿನ ಅಲ್ಲಿಂದ ನಮ್ಮ ಒಂದು ಈ ಗುಡಿಯ ಒಂದು ಇದನ್ನೇ ಚೇಂಜ್ ಆಗಿ ಹೋಗ್ಬಿಡ್ತು. ಆ ಒಂದು ಸಂದರ್ಭದಲ್ಲಿ ನಾವು ಮಾನ್ಯ HK Patil ಸಾಹೇಬರಿಗೆ ಅತಿಥಿಗಳಾಗಿ ಕರೆಸಿದ್ವಿ. ಆ ಒಂದು ಸಂದರ್ಭದಲ್ಲಿನೇ ನಮ್ಮ ಒಂದು ಬಡಾವಣೆಯ ನೋಡಿಕೊಂಡು ಇಮಿಡಿಯೇಟ್ ನಮಗೆ 25 ಲಕ್ಷ ನಮ್ಮ ಗಾರ್ಡನ್ ಮಂಜೂರು ಮಾಡಿದರು. ನಿಜವಾಗ್ಲೂ ಆ ಗಾರ್ಡನ್ ನೋಡಿದರೆ ಇಲ್ಲಿ ಆ ಮರಗಳು ಬೆಳೆದಿದ್ದು, ಹಿಂದೆ ಹಿರಿಯರು ಎಲ್ಲ ನಾವು ಬೇವಿನ ಗಿಡ ಅದನ್ನೆಲ್ಲ ಹಾಕಿದ್ರು. ಇವತ್ತು ಆ ಗಾರ್ಡನ್ಗೆ ಎಷ್ಟು ಮೆರುಗು ಬಂದಿದೆ. ಸೊ ಯಾಕೆ ನಾವು ಇದನ್ನೆಲ್ಲ ಮಾಡಬೇಕು, ಒಂದು ಆಧ್ಯಾತ್ಮಿಕ ಚಿಂತನೆ ಆಗಲಿ ಇದನ್ನ ಅಲ್ಲಿ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಒಂದು ಶಕ್ತಿ. ಈಗ ಗುಡಿ ಇರ್ತದ, ಎಲ್ಲ ಇರ್ತದೆ, ಅದಕ್ಕೊಂದು ಶಕ್ತಿ ಬೇಕಾತಂದ್ರೆ ಇಂಥ ಒಂದು ಪ್ರವಚನ ಇವನ್ನ ಮಾಡ್ತಾ ಇದ್ರೆ ಅದಕ್ಕೊಂದು ಇದು ಬರುತ್ತೆ, ಅರ್ಥ ಬರುತ್ತೆ.
ಅದಕ್ಕೆ ಮುಂದಿನ ದಿನಮಾನದಲ್ಲಿ ನಾವು ಇನ್ನೂ ವಾರ್ಡ್ ವೈಸ್ ಮಾಡ್ತಾ ಇದ್ದೀವಿ. 35 ವಾರ್ಡಿನಲ್ಲಿ ನಾವು ಮಾಡಲೇಬೇಕು. ಯಾಕಂದರೆ ಇವತ್ತಿನ ದಿವಸ ಧರ್ಮ ಅನ್ನೋದು ಅಳಿಸಿ ಹೋಗ್ತಾ ಇದೆ. ಆ ಧರ್ಮವನ್ನು ಮತ್ತು ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೋಸ್ಕರವಾಗಿ ನಾವು 35 ವಾರ್ಡ್ಗೂ ಮಾಡಲೇಬೇಕು. ಈ ಸಂಘದಿಂದ ಬೆಳಗ್ಗೆ ಯೋಗವನ್ನು ಮಾಡಿಸುವುದು ಪ್ರತಿಯೊಂದು ವಾರ್ಡ್ನಲ್ಲಿ. ಅದೇ ರೀತಿ ಅಂದ್ರೆ ಜಲ, ನೆಲ ಮತ್ತು ಪರಿಸರ, ಇದನ್ನು ಮುಂದಿನ ದಿನಮಾನಕ್ಕೆ ನಾವೇನಾದರೂ ಎಲ್ಲರೂ ನಾವು ಹಿರಿಯರು ಅದಕ್ಕೆ ಮಾಡದೇ ಇದ್ದರೆ ಕಂಪ್ಲೀಟ್ ಸರ್ವನಾಶ ಆಗ್ತದೆ ಜಗತ್ತು. ನಾವೆಲ್ಲ ಏನು ಮಾಡ್ತಾ ಇದ್ದೀವಿ, ಅದಕ್ಕೆ ಯಾರು ಗಮನ ಕೊಡ್ತಾ ಇಲ್ಲ. ನೀರಿಗಾಲಿ, ಗಾಳಿಗಾಲಿ ಮತ್ತು ಗಿಡಗಳಿಗಾಲಿ ಇದನ್ನು ನಾವು ಕೊಡಲೇಬೇಕು. ಸಸಿ ನೆಡುವುದರಿಂದ ತಾವೆಲ್ಲ ನೋಡಿದ್ದೀರಿ, 2018ನೇ ಇಸ್ವಿಯಲ್ಲಿ ತಾವೆಲ್ಲ ಕೋವಿಡ್ಲಿಂದ ಆಕ್ಸಿಜನ್ ಸಿಗಲೇ ಇಲ್ಲ ನಮಗೆ. ಎಷ್ಟೊಂದು ಜನ ಆಕ್ಸಿಜನ್ ಇರಲಾರ್ದ ಸತ್ತು ಹೋಗ್ಬಿಟ್ರು. ಯಾಕೆ? ಪರಿಸರ ನಾವು ಯಾರು ಕಾಳಜಿನ ಮಾಡ್ತಾ ಇಲ್ಲ. ದಿನನಿತ್ಯ ಏನಾಗಿದೆ, ನೀರಿನ ಉಪಯೋಗಕ್ಕಿಂತ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಉಪಯೋಗ ಆಗ್ತಾ ಇದೆ. ಅದು ಆಕ್ಸಿಜನ್ ಕಾರ್ಬನ್ ಡೈಆಕ್ಸೈಡ್ ಬರೋದ್ರಿಂದ ಅಕ್ಯುಮುಲೇಟ್ ಆಗಿ ಈ ಮಳೆ ಬೆಳೆ ಸರಿಯಾಗಿ ಆಗ್ತಾ ಇಲ್ಲ. ಅದಕ್ಕೆ ಇದರ ಒಂದು ಅರಿವಿಗೋಸ್ಕರವಾಗಿ ನಾವು ಅಂಬೇಡ್ಕರ ಒಂದು ಏನು ಸಂವಿಧಾನ ಇದೆ, ಆಮೇಲೆ ನಾವೇನು ಚಿಂತನೆ ಮಾಡಬೇಕಾಗಿದೆ ಪರಿಸರ ಮತ್ತು ನೆಲ ಜಲದ ಬಗ್ಗೆ, ಇದನ್ನು ವಾರ್ಡ್ ವೈಸ್ ನಾವು ಮಾಡಲೇಬೇಕು. ಇದರದ ಒಂದು ಉದ್ಘಾಟನೆಯನ್ನು HK Patil Saheb ಕಡೆಯಿಂದ ನಾವು 7ನೇ ತಾರೀಕಿಗೆ ಮಾಡಿದ್ದೀವಿ, ವಿಶ್ವ ಪರಿಸರ ದಿನ ಮತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಅದಕ್ಕೆ ಇದನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಪ್ರತಿಯೊಂದು ವಾರ್ಡ್ಗೂ ಅಲ್ಲಿರ್ತಕ್ಕಂಥ ಸಂಘಗಳನ್ನು ಹಿಡ್ಕೊಂಡು ಅಟ್ಲೀಸ್ಟ್ ಒಂದು ಅರಿವು ಮೂಡಿಸೋದು ನಾವು ಮಾಡಲೇಬೇಕು. ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ಇದನ್ನೆಲ್ಲ ನಾವು ಉಳಿಸಿಕೊಂಡ್ರೆ ನಮ್ಮ ಮಾನವ ಜೊತೆಗೆ ಪ್ರಾಣಿ ಪಕ್ಷಿಗಳನ್ನು ಉಳಿಸ್ಬೋದು. ಇಲ್ಲ ಅಂದರೆ ಮಾನವನೇ ಎಲ್ಲಕ್ಕೂ ಸರ್ವನಾಶ ಆಗ್ತಾನೆ. ತಾವೆಲ್ಲ ನೋಡಿದ್ದೀರಿ, ಈಗೆಲ್ಲರಿಗೂ ಶುಗರು, BP ಯಾಕೆ? ನಮ್ಮಲ್ಲಿ ಆಕ್ಟಿವಿಸ್ಟ್ ಇದು ಇಲ್ಲ, ದಿನನಿತ್ಯ ಯೋಗ ಇಲ್ಲ, ಆಮೇಲೆ ಒಳ್ಳೆ ಫುಡ್ ಸಿಗ್ತಾ ಇಲ್ಲ, ಎಲ್ಲ ರಾಸಾಯನಿಕ ಗೊಬ್ಬರದಿಂದ ಬೆಳೆದದ್ದು. ಹೀಗಾಗಿ ಏನಾಗಿದೆ, ಎಲ್ಲ ನಾವು ಡಿಸೀಸಸ್ ಒಳಪಡ್ತಾ ಇದ್ದೀವಿ. ಇದು ಮುಂದಿನ ದಿನಮಾನದಲ್ಲಿ ಹೋಗ್ಬೇಕಂದ್ರೆ ಈ ಸಂಘದ ಆಕ್ಟಿವ್ನೆಸ್ ಬಹಳ ಬೇಕು. ಅದಕ್ಕೆ ಮಹಿಳಾ ಸಂಘದವರು ನಾವು ಸೇರಿ ಇದನ್ನು ವಾರ್ಡ್ ವೈಸ್ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ತಗೊಳ್ಳೋದಿಲ್ಲ. ಯಾಕಂದರೆ ಇನ್ನೂ ಕಾರ್ಯಕ್ರಮ ಬಹಳ ಆಗುವುದಿದೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ಸಲ ನಮಗೆ ಏನಾಗಿದೆ, ದನದ ಸಹಾಯ ಬಹಳ ಇದೆ. ದನದ ಸಹಾಯ ನಮಗೆ ಯಾವುದೇ ರೀತಿಯಿಂದ ತೊಂದರೆ ಇಲ್ಲ. ತನು ಮನ ಬೇಕು ನಮಗೆ.
ಓಂ ಶ್ರೀ ಗುರು. 1990ನೇ ಇಸ್ವಿಯಲ್ಲಿ ಈಶ್ವರ ಬಡಾವಣೆ ಗದಗ ಇವರು ಕೂಡ ಪೂಜೆಯನ್ನು.
ಸೇವಾ ಸಂಸ್ಥೆಯ ಅಧ್ಯಕ್ಷರು ನಮ್ಮ ಸಂತೋಷ್ ಅವರು, ಇನ್ನೂ ಅನೇಕ ಜನ ಈ ಭಾಗದ ಹಿರಿಯರು ಕೂಡಿ ಪ್ರವಚನ ಅಂತ ಕಾರ್ಯಕ್ರಮ ಹಚ್ಚೋದನ್ನ, ಯೋಗ, ಧ್ಯಾನ, ಪರಿಸರ, ನೆಲ, ಜಲ ಇವುಗಳ ಬಗ್ಗೆ ಅನೇಕ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ದಾರ ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ನಾನು ಈ ಬಡಾವಣೆಗೆ ಬಹಳ ಹತ್ತಿರದವನು. ಯಾಕಂದ್ರೆ ಯಾವಾಗ ಈ ಬಡಾವಣೆ ಈ ಒಂದು ದೇವಸ್ಥಾನದ ಕಮಿಟಿ ಪ್ರಾರಂಭ ಆಗೈತಿ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಪ್ರತಿ ವರ್ಷ ಈ ಭಾಗದೊಳಗೆ ಎಷ್ಟೇ ಕಾರ್ಯಕ್ರಮ ಆದರೂ ಕೂಡ ಈ ಭಾಗದ ಹಿರಿಯರು ನನ್ನ ಎಲ್ಲಾ ಕಾರ್ಯಕ್ರಮಕ್ಕೂ ಕರೆದು ಈ ಕಾರ್ಯಕ್ರಮದಲ್ಲಿ ನನ್ನ ಗೌರವಿಸಿದ ಜೊತೆಗೆ ನನ್ನನ್ನ ಬಹಳ ಆತ್ಮೀಯತೆಯಿಂದ ಬರಮಾಡ್ಕೊಳ್ಳೋದು ನೋಡಿದ್ರೆ ಯಾವ ಜನ್ಮದ ಪುಣ್ಯ ಏನೋ ಆ ಈಶ್ವರಂದು. ಬಹಳಷ್ಟು ಕೆಲಸಗಳನ್ನ ಈ ಒಂದು ಸಂಸ್ಥೆಯವರು ಮಾಡ್ತಾ ಇದ್ದಾರೆ. ಅಂತ ಕೆಲಸಗಳು ಇನ್ನೂ ಹೆಚ್ಚಿನ ರೀತಿಯೊಳಗೆ ನಡೀಬೇಕು. ಯಾಕಂದ್ರೆ ಯಾವ ಒಂದು ನಾವು ದಿನನಿತ್ಯ ಕೆಲಸದೊಳಗ ನಮ್ಮ ನಮ್ಮ ಕೆಲಸದೊಳಗ ನಾವು ಬಹಳ ದೂರ ಆಗ್ತಾ ಇದ್ವಿ. ಎಲ್ಲರನ್ನೂ ಒಂದುಗೂಡಿಸಿ ಸಂತೋಷವನ್ನು ಹಂಚಿಕೊಳ್ಳೋ ಜೊತೆಗೇನೆ ಈ ಒಂದು ನಮ್ಮ ಹಿರಿಯರು ಮಾಡತಕ್ಕಂತ ಅನೇಕ ಸುಸಂಸ್ಕೃತ ಒಂದು ಕಾರ್ಯಕ್ರಮಗಳನ್ನ ನಾವು ನೋಡೋದ್ರ ಜೊತೆಗೆ, ತಿಳ್ಕೊಳ್ಳೋ ಜೊತೆಗೆ ಈ ಒಂದು ಪ್ರವಚನದಂತ ಕಾರ್ಯಕ್ರಮಗಳನ್ನ ತಿಂಗಳಗಟ್ಟಲೆ ಮಾಡಿದ್ರೆ ಅವಾಗ ಅಧ್ಯಾತ್ಮದೊಳಗೆ ನಾವೆಲ್ಲರೂ ಮಗ್ನರಾಗಿ ಏನು ಒಳ್ಳೇದಿರುತ್ತೆ ಅವನ್ನೆಲ್ಲ ನಾವು ಕಲಿಯುವಂತ ಒಂದು ಅವಕಾಶವನ್ನ ಈ ಈಶ್ವರ ಬಡಾವಣೆ ಸಂಸ್ಥೆಯವರು ನಡೆಸ್ಕೊಂಡು ಬಂದಿದ್ದಾರೆ.
ಸುಮಾರು 3.5-4 ವರ್ಷದಿಂದ ಯಾವಾಗ ಯಾವಾಗ ನನ್ನ ಸಾಮಾಜಿಕವಾಗಿ ರಾಜಕೀಯವಾಗಿ ನನ್ನ ಅನುಭವವನ್ನು ಪ್ರಾರಂಭ ಮಾಡಿದ ಮೇಲೆ ಯಾವಾಗ ನನಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಒಂದು ಅವಕಾಶ ಸಿಗ್ತಿತ್ತು, ಭಾರಿ ಗಂಭೀರವಾಗಿ ನಾನು ಪ್ರವಚನದ ಬಗ್ಗೆ ಪ್ರವಚನ ಕೇಳ್ಕೊಂಡು ಬಂದಾಗ, ಗುರುಗಳ ಆಶೀರ್ವಚನವನ್ನ ಕೇಳಿದಾಗ ಈಗ ನನಗೆ ಅನ್ಸಕ್ ಪ್ರಾರಂಭ ಆಗೈತಿ. ಆಧ್ಯಾತ್ಮ ಅಂತಂದು ಬಂದಾಗ ನಾವು ಯಾವ ರೀತಿ ನಮ್ಮ ದಿನನಿತ್ಯ ಜೀವನವನ್ನ ನಡೆಸ್ಕೊಂಡು ಹೋಗ್ತೀವಿ, ಯಾವ ರೀತಿ ನಮ್ಮ ದಿನನಿತ್ಯದ ಜೀವನದ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿರ್ತೀವಿ, ಇವು ಎಲ್ಲದರಲ್ಲೂ ನಾವು ಆಧ್ಯಾತ್ಮವನ್ನ ಗುರುತಿಸ್ಬೋದು. ಆಧ್ಯಾತ್ಮದ ಮೂಲಕ, ಸ್ಪಿರಿಚುವಾಲಿಟಿಯ ಮುಖಾಂತರ, ಸ್ಪಿರಿಚುವಲ್ ಟೀಚಿಂಗ್ಸ್ ಮುಖಾಂತರ, ಆಧ್ಯಾತ್ಮದ ಬಗ್ಗೆ ಕಲಿಕೆಯ ಮುಖಾಂತರ ಎಷ್ಟಾಗುತ್ತೆ ಸಾಧ್ಯ ಆದಷ್ಟು ನಾವು ಅದನ್ನ ಬಾರಿ ಗಂಭೀರವಾಗಿ ಗಮನಿಸಿದ್ರೆ ನಮಗ ಎಲ್ಲ ಪ್ರವಚನ, ಎಲ್ಲ ಆಶೀರ್ವಚನ, ಎಲ್ಲ ಜಾತ್ರಾ ಮಹೋತ್ಸವ, ಧಾರ್ಮಿಕ ಚಿಂತನೆಯ ಸಭೆಗಳು, ಗುರುಗಳ ಆಶೀರ್ವಚನಗಳು ಇವೆಲ್ಲವೂ ಒಂದ ಒಂದು ಸಂದೇಶ ಮತ್ತೊಮ್ಮೆ ಮಗದೊಮ್ಮೆ ಸಾರಿ ಸಾರಿ ನಮಗ ಅದನ್ನ ಹೇಳ್ಕೊಡ್ತವೆ. ಆ ಸಂದೇಶ ಸಹಬಾಳ್ವೆ ಇರುತ್ತೆ ಅಂತಂದ ಈ ವೇದಿಕೆಯ ಮುಖಾಂತರ ಹೇಳಕ್ ಬಯಸ್ತೀನಿ.
ಯಾವ ರೀತಿ ನಮ್ಮ ಸಮಾಜ ಹೊರಗೆ ಹೊಮ್ತಾ ಇದೆ ಅಂದ್ರೆ, ನಾನು ನನ್ನ ಅನುಭವದ ಬಗ್ಗೆ ಮಾತ್ರ ಹೇಳ್ಬೋದು. ನಾನು ಇದನ್ನು ಮತ್ತೆ ಮತ್ತೆ ಯಾಕೆ ಹೇಳ್ತೀನಿ ಅಂದ್ರೆ, ನೀವು ವೇದಿಕೆ ಮೇಲೆ ಇರೋರ್ನ ಹಿಡ್ಕೊಂಡು ಮುಂಭಾಗದಲ್ಲಿ ನೀವು ತಾಯಂದಿರಿದ್ದೀರಿ, ನೀವು ಹಿರಿಯರಿದ್ದೀರಿ, ನನ್ನಷ್ಟು ವಯಸ್ಸು ನಿಮಗೆ ಅನುಭವ ಆಗಿರ್ತೈತಿ. ನೀವು ನನ್ನ ವಯಸ್ಸು ಇವತ್ತು 31 ಇರ್ಬೋದು ಅಂದ್ರೆ ನೀವು 31 ವರ್ಷದ ಸಮಾಜವನ್ನು ನೀವು ನೋಡ್ಬಿಟ್ಟಿರ್ತೀರಿ. ಅದಕ್ಕಾಗಿ ನಾನು ಭಾರಿ ಅಗ್ದಿ ಕಳಕಳಿಯಂತ್ರ ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಕ್ ಬಯಸ್ತೀನಿ. ನಾನು ಸಾಕಷ್ಟು ಯುವಕರ ಜೊತೆ ಸಂವಾದ ಮಾಡಬೇಕಾದ್ರೆ ಅವರ ವಿಚಾರಗಳು, ಅವರ ನಡೆ, ಅವರ ಗುರಿ, ಇದೆಲ್ಲದರ ಬಗ್ಗೆ ನಾವು ಚರ್ಚೆ ಸಂವಾದ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಬರೀ ಹೆದರಿಕೆ ಬರುವಂಥ ವಿಷಯ ನನಗೆ ಗಮನಕ್ಕೆ ಬರ್ತೈತಿ. ಹಿಂದಕ್ಕೆ ಸಮಾಜ ಯಾವ ರೀತಿ ಇತ್ತು ಅಂದ್ರೆ, ನಾವೆಲ್ಲರೂ ಒಂದೇ, ನಮ್ಮಲ್ಲಿ ಯಾವುದೇ ರೀತಿ ಭೇದ ಭಾವ ಇರ್ಲಾರ್ದಂಗೆ ನಡ್ಕೋಬೇಕು, ತಾರತಮ್ಯ ಇತ್ತಂದ್ರೂ ಅದನ್ನ ಯಾವ ರೀತಿ ಹೊರಗೆ ಹಾಕಬೇಕು ಅನ್ನೋದ್ರ ಕಡೆ ನಿಮ್ಮೆಲ್ಲರದು ವಿಚಾರ ಇರ್ತಿತ್ತು. ಆದ್ರೆ ಈಗ ಹೆಚ್ಚಾನೆಚ್ಚು ನಾವು ಮುಂದಿನ ಯುವ ಪೀಳಿಗೆ ನಾವೇನದೀವಿ ಅಂದ್ರೆ, ನಿಮ್ಮ ಮಕ್ಕಳಿರ್ಬೋದು, ನಿಮ್ಮ ಮೊಮ್ಮಕ್ಕಳಿರ್ಬೋದು, ನಮಗ ಕಾಡುವಂಥ ಒಂದು ಭಯ ಏನಂದ್ರೆ, ನಮ್ಮ ಬಾಜುಕ್ ಯಾವನಾರ ಇವತ್ತು ನಮ್ಮ ಜೊತೆ ಗೆಳೆತನ ಮಾಡಕ್ ಮುಂದೆ ಬರ್ತಾನ ಅಂದ್ರ ನಾವು ಅವನ ಹೆಸರು ಕೇಳಕತ್ತಿಲ್ಲ, ನಾವು ಯಾವ ಮಂದಿ ಅವ ಕೇಳುವಂಥ ಮನೋಭಾವನೆಗೆ ನಾವೆಲ್ಲರೂ ಬರಾಕತ್ತೀವಿ. ಇದನ್ನ ಹೊರಗೆ ಹಾಕಬೇಕು, ಇದನ್ನ ಹೊಡೆದು ಹಾಕಬೇಕು ಅಂದ್ರೆ ನಿಮ್ಮೆಲ್ಲರ ಹಿರಿಯರ ಜವಾಬ್ದಾರಿ ಭಾಳ ಮುಖ್ಯ ಆಗಿರ್ತೈತಿ. ನೀವೇನಾದ್ರು ನಮಗೆ ದಾರಿಗೆ ತರೋದ್ರೊಳಗೆ ನೀವು ಎಡೆಯಿದ್ರಿ ಅಂದ್ರೆ, ನಿಮ್ಮ ಜವಾಬ್ದಾರಿಯನ್ನ ನೀವೇನಾರು ಪೂರ್ಣ ಮಾಡಲಿಲ್ಲ ಅಂದ್ರೆ, ಆ ಸಂಸ್ಕೃತಿ ಹಿಂದೆ ನಡ್ಕೊಂಡು ಬಂದಿರತಕ್ಕಂಥ ಆ ಸಂಸ್ಕೃತಿ ಏನಿತ್ತು ಅದನ್ನ ನಮಗೆ ಹೇಳ್ಕೊಡೋದ್ರಲ್ಲಿ ಸ್ವಲ್ಪ ಹಿನ್ನಡೆ ಹಾಕಿದ್ರಿ ಅಂದ್ರೆ ಮುಂದೆ ಅನುಭವಿಸೋರು ನಾವು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು, ಮುಂದಿನ ಯುವ ಪೀಳಿಗೆ ಅಂತಂದು ಈ ವೇದಿಕೆ ಮುಖಾಂತರ ಹೇಳಕ್ ಬಯಸ್ತೀನಿ.
ಆವರಣದಲ್ಲಿ ಶ್ರಾವಣ ಮಾಸದ 12ನೇ ವರ್ಷದ ಪುರಾಣವನ್ನ ಸುಲಲಿತವಾಗಿ ಸುಂದರವಾಗಿ ನಡೆಸಿಕೊಂಡು ಬಂದು ಕೇಳಿ ಹೇಳಿ ಮನಸ್ಸಿಗೆ ಆನಂದವನ್ನುಂಟು ಮಾಡಿಕೊಂಡಿದ್ದೀರಿ. ಫಕೀರೇಶ್ವರರ ಪುರಾಣ ಭಾವೈಕ್ಯತೆಯ ಪುರಾಣ.
ಎಲ್ಲರ ಭಾವನೆಗಳನ್ನು, ಎಲ್ಲರ ಮನಸ್ಸುಗಳನ್ನು ಒಂದು ಮಾಡಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧುಗಳು, ನಾವೆಲ್ಲರೂ ಮಾನವರು ಅನ್ನುವಂಥ ತತ್ವವನ್ನು ಜಾತಿ ಎಣಿಸ್ಬೇಡ್ರಿ, ಪ್ರೀತಿ ಇರುವುದನ್ನು ಬಿಡಬೇಡ್ರಿ. ಜಾತಿ ಜಗಳ ಹಚ್ತಾ ಇದೆ, ಪ್ರೀತಿ ಸ್ವರ್ಗ ನಿರ್ಮಾಣ ಮಾಡ್ತಾ ಇದೆ. ಜಾತಿ ಜಗಳವನ್ನು ಹಚ್ತಾ ಇದೆ, ಪ್ರೀತಿ ನಾವಿದ್ದಲ್ಲಿ ಸ್ವರ್ಗವನ್ನು ನಿರ್ಮಾಣ ಮಾಡ್ತಾ ಇದೆ. ಫಕೀರ್ ಸ್ವಾಮಿಗಳು ಭಾವೈಕ್ಯತಾ ತತ್ವವನ್ನು ಹೇಳುವುದರ ಮುಖಾಂತರ ಜನರನ್ನ ಸಂಘಟನಾ ಮಾಡುವಂಥ ಕಾರ್ಯವನ್ನು ಮಾಡಿದರು. ಒಂದು ಸ್ಲೋಗನ್ ಹೇಳಿದರು ಅವರು, ದ್ವೇಷ ಬಿಡು ಪ್ರೀತಿ ಮಾಡು ಅನ್ನುವಂಥ ಸ್ಲೋಗನ್ ಹೇಳಿದರು. ದ್ವೇಷದ ಭಾವನೆಗಳನ್ನು ಬಿಡು, ಪ್ರೇಮದ ಭಾವನೆಗಳನ್ನು ಬೆಳೆಸ್ಕೋ. ಎಲ್ಲಿ ದ್ವೇಷ ಐತಿ ಅಲ್ಲಿ ನರಕ ಐತಿ, ಎಲ್ಲಿ ಪ್ರೀತಿ ಐತಿ ಅಲ್ಲಿ ಸ್ವರ್ಗ ಐತಿ. ಸ್ವರ್ಗ ಬೇರೆ ಎಲ್ಲಿ ಇಲ್ಲ. ನಾವು ಎಲ್ಲಿ ಅದೀವೋ ಅಲ್ಲೇ ಸ್ವರ್ಗ ಐತಿ. ಸ್ವರ್ಗ ಮಾಡ್ಕೊಳ್ಳೋರು ನಾವ, ನರಕ ಮಾಡೋರು ನಾವ. ಮನ್ಯಾಗನು ಸ್ವರ್ಗ ಐತಿ, ಊರಾಗನು ಸ್ವರ್ಗ ಐತಿ, ಎಲ್ಲ ಕಡೆಗೂ ಸ್ವರ್ಗ ಐತಿ. ಜಗಳ ಹತ್ತು ನರಕ ಚಾಲು ಅಂತ ತಿಳ್ಕೊಬೇಕ್ರಿ. ಪ್ರೀತಿ ಬೆಳೀತು ಅಂದ್ರೆ ಸ್ವರ್ಗದ ವಾತಾವರಣ, ಸ್ವರ್ಗದ ಸಂತೋಷ, ಸ್ವರ್ಗದ ಆನಂದ ತುಂಬಿಕೊಂಡಿದೆ ಅಂತ ಹೇಳಿ ತಿಳ್ಕೊಳ್ಬೇಕು. ಅಂಥ ವಿಚಾರಗಳನ್ನು, ಭಾವೈಕ್ಯತಾ ವಿಚಾರಗಳನ್ನು ಫಕೀರ್ ಸ್ವಾಮಿಗಳು ಹೇಳಿದರು. ಭಾವೈಕ್ಯತೆಯಿಂದ ಇರ್ರಿ ಅನ್ನುವಂಥ ವಿಚಾರಗಳನ್ನು ಹೇಳಿದರು. ಬಸವಣ್ಣವರು ಅದನ್ನ ಹೇಳಿದರು, ಇವನಾರವ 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 ಎಂದೆನಿಸಬೇಡಪ್ಪ, ಎಲ್ಲರೂ ನಮ್ಮವರು ನಮ್ಮವರು ಅನ್ನುವಂಥ ಭಾವನಾ ತಾಳು, ಸ್ವರ್ಗ ಆಗ್ತಾ ಇದೆ ಅನ್ನುವಂಥ ವಿಚಾರವನ್ನ ಬಸವಣ್ಣವರು ಹೇಳಿದರು. ಆ ರೀತಿಯಲ್ಲಿ ಫಕೀರೇಶ್ವರ ಪುರಾಣ, ಫಕೀರೇಶ್ವರ ಮಠ, ನಮ್ಮ ಮಠದಲ್ಲಿ ಮಂದಿರನೂ ಇದೆ, ಮಸೀದಿನೂ ಇದೆ. ನಮ್ಮ ಮಠದಲ್ಲಿ ಮಂದಿರನೂ ಇದೆ, ಮಸೀದಿ ಇದೆ. ನಮ್ಮ ಮಠಕ್ಕೆ 60 ಶಾಖಾ ಮಠಗಳದಾವ, 60 ಶಾಖಾ ಮಠಗಳದಾವ, 5 ಮಸೀದಿಗಳದಾವ. ನಮ್ಮ ಮಠದ 5 ಮಸೀದಿಗಳದಾವ. ಮಸೀದಿಗಳು, ದರ್ಗಾಗಳು ಮಠದ್ದು ಅದಾವ. ಪೂಜಾ ಮಾಡೋರು ಮುಸ್ಲಿಮರದಾರ. ಧಾರವಾಡದ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಫಕೀರ್ ಸ್ವಾಮಿ ದರ್ಗಾ ಇದೆ. ದರ್ಗಾದಲ್ಲಿ ಚನ್ನವೀರ ಸ್ವಾಮಿ, ಸಿದ್ದರಾಮ ಸ್ವಾಮಿ, ಶಿವಯೋಗಿ ಸ್ವಾಮಿ ಹೆಸರಿನ ಮ್ಯಾಲ 3 ಪಂಜಗಳದಾವ ಬೆಳ್ಳಿಯವು. 3 ಪಂಜಗಳನ್ನ ಪೂಜೆ ಯಾವ ರೀತಿಯಲ್ಲಿ ಮಾಡ್ತಾರಂದ್ರೆ, ದೇವರ ಆಕಾರ ಮುಸ್ಲಿಂ ದೇವರ ಆಕಾರ, ದೇವರು ಹಿಂದೂ ದೇವರು ಫಕೀರ್ ಸ್ವಾಮಿ. ಅವುಗಳ ಪೂಜಾ ನೀರ ತೊಳಿತಾರ, ವಿಭೂತಿ ಹಚ್ತಾರ, ಗಂಧ ಹಚ್ತಾರ, ಹೂವ ಪತ್ರಿ ಏರಿಸ್ತಾರ, ಕೊಳ್ಳ ರುದ್ರಾಕ್ಷಿ ಮಾಲಿ ಹಾಕ್ತಾರ, ಆ ಪಂಜಾಗಳ ಕೊರಳ ಗುಂಡುಗಡಿಗೆ ಹಾಕ್ತಾರ. ಭಾಳ ತಿಳ್ಕೊಳ್ಳುವಂಥ ಮಾತು, ಗುಂಡುಗಡಿಗೆ ಹಾಕ್ತಾರೆ. ಗುಂಡುಗಡಿಗೆ ಹಾಕಿ ಪೂಜಾ ಮಾಡುವಂಥ ವಿಧಾನ ವೀರಶೈವ ವಿಧಾನ. ಪೂಜಾ ಮಾಡೋರು ಮುಸ್ಲಿಮರು, ಮಾಡುವಂಥ ಹುಡುಗನ ಹೆಸರು ಜಾಕೀರ್ ಹುಸೇನ್, ಇಂದಿಗೂ ಅದಾರ ಅವರು. ಪೂಜಾ ನಡೀತಾ ಇದೆ. ಮೊನ್ನೆ ಮೊಹರಂ ಹಬ್ಬದ ದಿವಸ ಮೊಹರಂ ಹಬ್ಬದ ಆಚರಣೆ ಆಯಿತು. ಯರಗಟ್ಟಿ ಹತ್ತಿರ ಆಲದಕಟ್ಟಿ ಅಂತ ಊರಿದೆ. ಆಲದಕಟ್ಟಿಯಲ್ಲಿ ನಮ್ಮ ಮಠನೂ ಇದೆ, ನಮ್ಮ ದರ್ಗಾನೂ ಇದೆ. ದರ್ಗಾದ ಮೊಹರಂ ಹಬ್ಬವನ್ನು 2 ಟ್ರಕ್ ಕಟ್ಟಿಗೆ ಹಾಕಿ ಅಗ್ನಿ ಮಾಡಿ, ಆ ಅಗ್ನಿ ಒಳಗೆ ಒಂದು ಮಳ ಮಳ ಕಿಚ್ಚಿರ್ತಾ ಇದೆ, ನಿಗಿ ನಿಗಿ ಕಿಚ್ಚಿರ್ತಾ ಇದೆ. ದೂರ ನಿಂತರ ಜಳ ಬಡಿತಿರ್ತೈತಿ. ಅಂತ ಬೆಂಕಿಯಾಗ ಫಕೀರ್ ಸ್ವಾಮಿ ಭಕ್ತರೆಲ್ಲ ಹಾದು ಹೋಗ್ತಾರ. ಅವ್ರಿಗೆ ಯಾರಿಗೂ ಏನೂ ಆಗಿರಲಿಲ್ಲ, ಯಾರಿಗೂ ಏನೂ ಆಗಿರಲಿಲ್ಲ. ಹೀಗೆ ಫಕೀರ ಸ್ವಾಮಿಗಳು ಭಾವೈಕ್ಯತಾ ಸಂದೇಶವನ್ನು ಸಾರುವುದಕ್ಕೆ, ಆ ರೀತಿಯಲ್ಲಿ ಬದುಕುವುದಕ್ಕೆ ಅವರು ಮಸೀದಿಗಳನ್ನು ಸ್ಥಾಪನೆ ಮಾಡಿದರು, ಮಂದಿರಗಳನ್ನು ಸ್ಥಾಪನೆ ಮಾಡಿದರು, ಮಠಗಳನ್ನು ಸ್ಥಾಪನೆ ಮಾಡಿದರು. ಅಂಥವರ ಪುರಾಣ ನೀವು ತಿಂಗಳ ಪರ್ಯಂತರ ಕೇಳಿದಿರಿ. ಪುರಾಣದಲ್ಲಿ ಅನೇಕ ಲೀಲೆಗಳು ಬಂದಾವ, ಅನೇಕ ಪವಾಡಗಳು ಬಂದಾವ, ಅನೇಕ ಏಕತಾ ಪ್ರಸಂಗಗಳು ಬಂದಾವ. ಕೊಟ್ಟರೆ ವರ, ಇಟ್ಟರೆ ಶಾಪ. ಫಕೀರ್ ಸ್ವಾಮಿ ಅದು ಒಂದು ಸ್ಲೋಗನನ್ನ, ವರವನ್ನೂ ಕೊಡಬಲ್ಲ, ಶಾಪವನ್ನು ಕೊಡಬಲ್ಲ, ಉದ್ಧಾರನೂ ಮಾಡಬಲ್ಲ, ಉದ್ದು ಮಾಡಬಲ್ಲ ಅಂತ ಸಾಮರ್ಥ್ಯವನ್ನು ಅವ ಇಲ್ಲೇ ಬೆಟಗೇರಿಯಲ್ಲಿ ಹಿಂದೂ ಮುಸ್ಲಿಂ ನ್ಯಾಯ ಪ್ರಾರಂಭ ಆಗಿರ್ತಾ ಇದೆ. ಪ್ರಾರಂಭ ಆಗಿರುವಂಥ ಸಂದರ್ಭದಾಗ ಆ ನ್ಯಾಯವನ್ನು ಆಗಿನ ಕಾಲಕ್ಕೆ ಬಗೆಹರಿಸೋರು ಯಾರಪ್ಪ ಅಂದ್ರೆ ಶಿರಹಟ್ಟಿ ಫಕೀರ್ ಸ್ವಾಮಿ ಅಂತ ಹೇಳಿ ಅವ್ರು ಕರ್ಕೊಂಡು ಬಂದು ಆ ನ್ಯಾಯವನ್ನು ಬಗೆಹರಿಸಿದ್ರು ಅನ್ನುವಂಥ ಪುಸ್ತಕ ಯೂನಿವರ್ಸಿಟಿಯಿಂದ ಪ್ರಿಂಟ್ ಆಗೈತೆ ರೀ. ಈ ಪುಸ್ತಕ ಯೂನಿವರ್ಸಿಟಿಯಿಂದ ಕಲಬುರಗಿಯವರು ಬರೆದಿರುವಂಥ ಮಾರ್ಗ ಪುಸ್ತಕದಲ್ಲಿ ಈ ವಿಷಯ ಇದೆ. ಅಂತ ಭಾವೈಕ್ಯತಾ ಪುರಾಣವನ್ನು ನಮ್ಮ ತಾಯಿ ಬಹಳ ಚೆನ್ನಾಗಿ ಹೇಳ್ಯಾರ.
ಶಿರಹಟ್ಟಿ ಫಕೀರೇಶ್ವರ ಮಹಾರಾಜ್ ಕಿ, ಶಿರಹಟ್ಟಿ ಫಕೀರೇಶ್ವರ ಮಹಾರಾಜ್ ಕಿ, ಶಿರಹಟ್ಟಿ ಫಕೀರೇಶ್ವರ ಮಹಾರಾಜ್ ಕಿ, ಫಕೀರೇಶ್ವರ ಮಹಾರಾಜ್ ಕಿ.
ಅಣ್ಣ ಅಧ್ಯಕ್ಷರ ಈ ಕಡೆ ನೋಡಿ.
ನೀವು ಬರ್ರಿ, ಒಬ್ಬೊಬ್ಬರು ಬರ್ರಿ, ನಾ ಕೊಡ್ತೀನಿ.
ಬರ್ರಿ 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 ಮುಂದೆ ಬರ್ರಿ. ಮುಂದೆ ತಗೋರಿ, ಮುಂದೆ ತಗೋರಿ.